ಆ ಯುವ ತುಂಬಾ ಪ್ರಾಬ್ಲಮ್ ಮಾಡ್ತಾ ಇದ್ದಾನೆ ಸರ್. ಪ್ರತಿ ವಿಷಯಕ್ಕೂ ಮಧ್ಯೆ ಬರ್ತಾ ಇದ್ದಾನೆ. ನೀವು ಹೇಗಾದ್ರೂ ಅವನ ಮೇಲೆ ಸೀರಿಯಸ್ ಆಕ್ಷನ್ ತಗೋಬೇಕು ಸರ್.
ನೋಡು, ಕಾಲೇಜಲ್ಲಿ ಆಕ್ಷನ್ ಅನ್ನೋದು ಸ್ಟೂಡೆಂಟಲ್ಲಿ ಚೇಂಜಸ್ ತರಬೇಕು ಹೊರತು ಅವ್ರ ಕೆರಿಯರ್ ಸ್ಪಾಯ್ಲ್ ಆಗೋ ಥರ ಇರಬಾರ್ದು. ಈ ಫೆಸ್ಟ್ ಆಗೋವರೆಗೂ ತಾಳ್ಮೆಯಿಂದ ಇರು. ಈ ಸಲ ಕಮಿಷನರ್ ಅವರು, ಎಂ ಎಲ್ ಎ ಅವರು ಚೀಫ್ ಗೆಸ್ಟ್ ಆಗಿ ಬರ್ತಿದ್ದಾರೆ. ಆಮೇಲೆ ಅವನ ಕತೆ ನೋಡೋಣ. ಹ್ಮ್, ತಿನ್ನು.
ಲೇಯ್, ಏನೋ ಇದು?
ಬಿಯರು.
ಕೂಲ್ ಡ್ರಿಂಕ್ಸ್ ಅಂತ ಸುಳ್ಳು ಹೇಳ್ಬೋದಿತ್ತಲ್ಲೋ, ಅಲ್ವೋ? ಡೈರೆಕ್ಟ್ ಆಗಿ ಬಿಯರ್ ಅಂತಾನೆ ಹೇಳ್ತೀಯಲ್ಲೋ.
ಶಿಟ್, ಈಗ ನಿಮಗೆ ಭಯಪಟ್ಟು ನಾನು ಸುಳ್ಳು ಹೇಳ್ಬೇಕಾ?
ಶಿಟ್ಟ, ನೀನ್ ಯಾರತ್ರ ಮಾತಾಡ್ತಿದ್ಯಾ ಗೊತ್ತಾ? Adinarayana M Tech gold medalist.
ದುಡ್ಡು ಕೊಟ್ರೆ ನಮಗೂ ಬರುತ್ತೆ ಕಣ್ರಿ ಮೆಡಲ್ಸು.
ಲೇಯ್, ನೀನ್ ತುಂಬಾ ಜಾಸ್ತಿ ಮಾತಾಡ್ತೀಯ ಕಣೋ. ಏನೋ ಅದು ಶರ್ಟು? ಕಾಲೇಜ್ಗೆ ಬಂದಿದ್ಯಾ?
ಸ್ಟೈಲ್ ಕಣ್ರಿ ಇದು.
ಅದು ಸ್ಟೈಲ್ ಅಲ್ಲ, ನಿನಗೆ ಕುಡ್ದಿದ್ ಜಾಸ್ತಿಯಾಗಿ ನೀನೇ ಸಿಗರೇಟಲ್ಲಿ ಸುಟ್ಕೊಂಡಂಗಿದೆ.
ನಿಲ್ಸಿ ಸರ್ ಸಾಕು. ನೀವೇನೋ ಖಾಲಿ ಇದ್ದೀರಾ, ಏನಾದರೂ ಹೇಳ್ತೀರಾ. ನನಗೆ ಬೇಜಾನ್ ಕೆಲಸ ಇದೆ, ಬರ್ತೀನಿ.
ನಾನು ಖಾಲಿ ಕೂತಿದ್ದೀನ? ಛೇ!
ಈ ಸರಿ ಏನಾಯ್ತು ಸರ್?
ಅವನ್ನ ಸಾಯಿಸ್ಬಿಡ್ತೀನಿ.
ಯಾರು, ರೇವಂತನ?
ಅಲ್ಲ, ಆ ಯುವನ್ನ. ಅವನು ನನ್ನ ಈಗೋನೇ ಡಿಸ್ಟರ್ಬ್ ಮಾಡ್ದ.
ಹಾಗೆ ಎಲ್ರೂ ಸಾಯಿಸ್ತಾ ಹೋದ್ರೆ ಈ ಕಾಲೇಜಲ್ಲಿ ಯಾರೂ ಉಳಿಯಲ್ಲ ಸರ್.
ಸಾಯ್ಲಿ ಬಿಡಿ ಸಾರ್. ಇವ್ರಿಗೆ ನೈಟೆಲ್ಲ ಓದಿ ಪಾಸ್ ಆಗ್ರೋ ಅಂತಂದ್ರೆ ನೈಟೆಲ್ಲ ಎಣ್ಣೆ ಹೊಡ್ಕೊಂಡು ಮಲ್ಕೊಳ್ಳೋ ಅಂತ ಟೈಪು. ಏನ್ ಸರ್ ಇಂಥವ್ರಿಂದ ದೇಶಕ್ಕೆ ಉಪಯೋಗ?
ಅದಕ್ಕೆ ದಿನಾ ಒಬ್ಬೊಬ್ರನ್ನ ಸಾಯಿಸ್ತೀರಾ?
ಇವಾಗ ನೀವೇನ್ ಆಡ್ತಾ ಇದ್ದೀರಾ?
ರಮ್ಮಿ.
ನೆನ್ನೆ ನೀವು ದಿನಾ ಒಂದೊಂದು ಆಟ ಆಡಿದ್ರೆ ತಪ್ಪಲ್ಲ, ನಾನ್ ದಿನಕ್ಕೊಬ್ಬನ್ ಸಾಯಿಸ್ಬೇಕು ಅಂದ್ರೆ ತಪ್ಪಾ?
ತೀನ್ಪತ್ತಿ. ಇನ್ನು ಜಾಸ್ತಿ ಮಾತಾಡಿದ್ರೆ ನಮ್ಮನ್ನು ಸಾಯಿಸ್ಬಿಡ್ತಾನೆ ಇವನು. ಮುಚ್ಕೊಂಡು ನಮ್ಮ ಆಟ ನಾವು ಆಡೋಣ, ಆಡು.
ಮೊನ್ನೆ ರ್ಯಾಗಿಂಗ್ ಮಾಡಿದ್ರು ಅಂದ್ಬಿಟ್ಟು ನಮ್ಮವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂತೆ. ಏಯ್, ನಂಬರ್ ಇಸ್ಕೊಳ್ಳು.
ಹೇಳು ನಂಬರ್ ಹೇಳು, ನಂಬರ್ ಹೇಳು.
Nine eight four
ಲೇ,
Nine eight.
nine.
ಏನ್ರೋ ಕೆಲಸ ಅಲ್ಲಿ?
ರ್ಯಾಗಿಂಗ್ ಮಾಡ್ತಾ ಇದೀವಣ್ಣ.
ಏನೋ ನೀವು ಮಾಡ್ತಿರೋ ಕೆಲ್ಸಕ್ಕೆ ದೇಶ ಉದ್ಧಾರ ಆಗೋ ಥರ ಗರ್ವದಿಂದ ಹೇಳ್ತಿರಲ್ರೋ.
ಮೊನ್ನೆ ನೀನೇ ಅಲ್ವಣ್ಣ ನಮ್ಮ ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿಸಿ ಎನ್ಕರೇಜ್ ಮಾಡಿದ್ದು?
ಅವಾಗ ಮಾಡಿದ್ ನೀವು ರ್ಯಾಗಿಂಗ್ ಏನ್ರೋ?
ಹಾ.
ಹಾ,
ಇರ್ರಿ ನನ್ನ ಮಕ್ಳ, ಬರ್ತೀನಿ ರೀ.
ಏಯ್, ಓಡು ಓಡು ಓಡು.
ಇನ್ನೊಂದ್ಸಲ ರ್ಯಾಗಿಂಗ್ ಏನಾದ್ರು ಮಾಡಿದ್ರೆ ಮೂಳೆ ಮುರಿದಾಕ್ಬಿಡ್ತೀನಿ. ಹಾ ಬಾಯ್ಲೆ. ಏನು ಫ್ರೆಶರಾ?
ಹೌದು ಸರ್.
ಯಾವ ಬ್ರಾಂಚು?
Computer science.
ಎಕ್ಸ್ಪೆಕ್ಟೆಡೇ. ಏನು ಫೋನ್ ನಂಬರ್ ಹೇಳ್ತಿದ್ಯಾ?
Yes sir, ಅವ್ರು ಕೇಳಿದ್ರು.
ಈ ಥರ ಕೇಳಿದವ್ರಿಗೆಲ್ಲ ಫೋನ್ ನಂಬರ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ?
ಗೊತ್ತು ಸರ್, ಅದಕ್ಕೆ ನಮ್ಮಪ್ಪ ನಂಬರ್ ಕೊಡ್ತಿದ್ದೆ.
ಅಬ್ಬೋ, ಮತ್ತು ನನಗೂ ನಿಮ್ಮಪ್ಪನ ನಂಬರೇ ಕೊಡ್ತೀಯಾ?
ಏನ್ ಸರ್?
ಆ ಆ, ಏನಿಲ್ಲ.
ನಿಮ್ಗಂದ್ರೆ ನನ್ನ ನಂಬರೇ ಕೊಡ್ತೀನಿ.
ಆ ಸರಿ, ನೀನು ಕ್ಲಾಸ್ಗೆ ಹೋಗು.
ನಂಬರ್ ಕೇಳಿದ್ರು.
ನಿನಗೆ ನಂಬರ್ ಕೊಡ್ತೀನಿ ಅನ್ಲಾ?
ಹ್ಮ್
ಅವಾಗೇನಾದ್ರೂ ಕುಡ್ದಿದ್ದೇನೋ?
ಒಂದೇ ಒಂದು ಬೀರ್ ಕುಡ್ದಿದ್ದೆ ಕಣೋ.
ಅದೇ ಮ್ಯಾಟ್ರು. ಏನೇ ಆಗಿರ್ಲಿ ಮಗ, ಈ ನಡುವೆ ಸ್ಟಾಮಿನಾ ಕಮ್ಮಿ ಆಗ್ಬಿಟ್ಟಿದೆ ನಿಂಗೆ.
ಅಬ್ಬಾ, ನೀವ್ ಸುಮ್ನಿರೋ. ನೀನ್ ಅವಳ ನಂಬರ್ ಇಸ್ಕೊಂಡ ಇಲ್ವಾ?
ಇಲ್ವೇ.
ಛೇ,
ಹೇಯ್, ನೀನೇನು ಎಷ್ಟೊಂದು ಫೀಲ್ ಮಾಡ್ಕೋತಾ ಇದೀಯಾ? ಹೋಗು, ನಿಮ್ ಸಿ ಎಸ್ ಸಿ ಅವ್ರ ಹತ್ರ ಹೋಗಿ ನೀನು.
ಏಯ್ ಜಾನು, ಆ ಬ್ರಾಂಚೇ ಆದ್ರೂ ಆಚೆ ಬಂದ್ಮೇಲೆ ನಮ್ ಬ್ಯಾಚೇ ಕಣ.
ಸಾಯಿಸ್ಬಿಡ್ತೀನಿ.
ಏನ್ ಜಾನು?
ಇವನೊಬ್ಬ ಮಹಿಳಾ ಮಂಡಳಿ ಅಧ್ಯಕ್ಷ ಏನಾ
ಸರಿಯಾಗಿ ಹೇಳ್ದೆ ಕಣೋ.
ಎಣ್ಣೆ ಕಣೋ, ಬೇಗ ಕಳ್ಸು ಅವ್ರನ್ನ, ಹಾಕಣ.
ಐಡಿಯಾ. ಏಯ್, ನಿಮ್ಮ ಅಪ್ಪನ ನಂಬರ್ ಹೇಳು.
ಯಾಕೋ?
ಟೈಮ್ ನೋಡಿದೆ ಎಷ್ಟಾಗಿದೆ ಅಂತ? ಹತ್ತು ಇಪ್ಪತ್ತೈದು ಆಗಿದೆ. ನಿಮ್ಮ ಮಗಳು ಇನ್ನ ಮನೆಗೆ ಬರ್ತೀರಾ, ಬೀದಿ ತಿರುಗ್ತಿದ್ದಾಳೆ. ಹಿಂಗೆ ನಾನು ನಿಮ್ಮ ಮಗಳನ್ನ ಬೆಳ್ಸೋದು ಅಂತ ನಿಮ್ಮ ಅಪ್ಪನ ಫೋನ್ ಮಾಡಿ ಕೇಳ್ತೀನಿ.
ನೀನ್ ಕುಡಿಯೋದಕ್ಕೆ ನಮ್ಮ ಅಪ್ಪಂಗ್ ಕಾಲ್ ಮಾಡಕ್ ಹೋಗ್ಬೇಡ. ನಾನ್ ಹೇಗಿದ್ರು ಇವಾಗ ಹೋಗ್ತಾ ಇದ್ದೀನಿ, ನೀವೆಲ್ಲ ಕುಡಿದ್ ಸಾಯ್ರಿ.
ಏಯ್
ಬಾಯ್.
ಏ ಜಾನು, ನಿಂತ್ಕೋ.
ಜಾನು ನಿಂತ್ಕೋ,
ಒಳ್ಳೇದಾಗ್ಲಿ. ಹೇಯ್, ನಮಸ್ಕಾರ ಮಾಡಿ ಸಾಕು, ಎಣ್ಣೆ ತೆಗಿಯ.
ಏಯ್,
ನಾಚಿಕೆ ಆಗಲ್ವೇನೋ? ಕೇಳ್ಬೋದು ತಾನೆ ಅವಳನ್ನು
ಏ ಸುಮ್ಮನೆ.
ನಾವು ಕುಡಿಯೋದಕ್ಕೆ ಕಮ್ಮಿ ಇದೆ, ಇನ್ನು ಅವಳು ಕೇಳ ನಾನು.
ಕುಡಿತಾಳೋ ಇಲ್ವೋ ಅಂತ.
ಏಯ್, ಬೇಗ ಬೇಗ ಹಾಕೋ, ಮೊದಲೇ ಕುಡಿದು ಒಂದು ಗಂಟೆ ಆಗಿದೆ.
ಏ ಈ ಟೈಮಲ್ಲಿ ಯಾರ?
ಯಾವುದು ಅನ್ನೋ ನಂಬರು?
ಈ ಟೈಮಲ್ಲಿ ಯಾರೋ?
ಹಲೋ, ಯಾರು?
ನಾನು ಸರ್, ಶೋಭಿತಾ.
ಶೋಭಿತನಾ?
ಅದೇ ಸರ್, ನೀವು ಕಾಲೇಜಲ್ಲಿ ನಂಬರ್ ಕೇಳಿ ತಗೊಳ್ದೆ ಹೊರಟೋದ್ರಲ್ಲ, ಅದಕ್ಕೆ ನಾನೇ ಮಾಡ್ದೆ.
ಆ ಆ ಆ
ಏ ಏ ಮಗ
ಲೈ ಲೈ,
ಹೇಳು.
ಏನ್ ಮಾಡ್ತಿದ್ದೀರಾ?
ಈ ಟೈಮಲ್ಲಿ ಹುಡುಗರು ಏನು ಮಾಡ್ತಾರೆ? ಕುಡಿತಾ ಇದೀವಿ.
ಹೌದಾ? ಯಾವ ಬ್ರ್ಯಾಂಡ್?
Mansion house.
ತುಂಬಾ ಒಳ್ಳೆ ಬ್ರ್ಯಾಂಡ್ ಕುಡಿತಿದ್ದೀರಾ.
ಹೇ, ನಿನಗೂ ಇದೇ ಬ್ರ್ಯಾಂಡ್ ಇಷ್ಟನಾ?
ಇಷ್ಟ ಅಲ್ಲ, ಹುಚ್ಚು.
ಹೌದು, ಎಲ್ಲಿರ್ತೀಯಾ?
ನಾನಿಲ್ಲೇ ಮಲ್ಲೇಶ್ವರಮಲ್ಲಿ.
ಹೌದಾ? ಆ ಏರಿಯಾಗೆ ಯಾವಾಗಲೂ ಬರ್ತಿರ್ತೀನಲ್ಲ, ಯಾವತ್ತೂ ಕಾಣಿಸೇ ಇಲ್ಲ.
ಆ ಅಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ ಅಲ್ವಾ?
ಓ, ಟೆಂಪಲಾ? ಟೆಂಪಲ್ಗಾದ್ರೆ ಯಾವತ್ತೂ ಬಂದಿಲ್ಲ. ಪಕ್ಕದಲ್ಲಿ ದುರ್ಗಾ ವೈನ್ಸ್ ಇದೆಯಲ್ಲ, ಅಲ್ಲಿಗೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ.
We had a good time ಅಲ್ವಾ?
ಯಾ.
ಇವತ್ ಪೂರ್ತಿ ನನ್ ಜೊತೆಗೆ ಇದ್ದೆ. ನಿನ್ ಫ್ರೆಂಡ್ಸ್ ಏನ್ ಅನ್ಕೊಳಲ್ವಾ?
ಏ, ಅವರೇನು ಅನ್ಕೊಳಲ್ಲ, ಫ್ರೆಂಡ್ಸಾ ಗೆಂಡ್ಸಾ? ಓ ಓ ಸರಿ, ನೀನು ಹೋಗು, ನಾನು ಮತ್ತೆ ಕಾಲ್ ಮಾಡ್ತೀನಿ.
ಯಾಕೆ?
ಆ ಪರವಾಗಿಲ್ಲ, ನೀನು ಹೋಗು, ನಾನು ಕಾಲ್ ಮಾಡ್ತೀನಲ್ಲ.
ಓ okay, bye.
Okay, ಬಾಯ್. ಏನಾಯ್ತ್ರೋ ಹಂಗೆ ನೋಡ್ತಿದ್ದೀರಾ?
ಏನ್ ನಡೀತೈತೆ? ನೀನ್ ಶೋಭಿತನ್ ಲವ್ ಮಾಡ್ತಿದ್ಯಲ್ಲ?
ಏ, ಲವ್ವು ಇಲ್ಲ ಗಿವ್ವು ಇಲ್ಲ. ಆದರೂ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರೋ?
ಏ
ಹೊಡಿಯೋ ಪಾನ್ ಹೊಡಿಯೋ.
ಲೈ, ಗೇಮ್ ಮುಗ್ದಾಗುತ್ ಕಣ, ಸೋಲ್ತೀನಿ ಅಂತ ಓಡೋಗ್ತಿದ್ಯಾ? ಲೈ, ಇಲ್ಲ ಆಡ್ತೀಯೋ ಆಡಲ್ವೋ?
ನನ್ನ ಶಾರ್ಟ್ ಫಿಲಿಮ್ ಅಲ್ಲಿ ಹೀರೋ ಹೀರೋಯಿನ್ ಎಷ್ಟು ಲವ್ ಮಾಡ್ತಿರ್ತಾರೆ ಅಂದ್ರೆ ಫ್ರೆಂಡ್ಸ್ ನ ಬಿಟ್ಬಿಟ್ಟು ಪಾರ್ಕ್ಗೆ, ಸಿನಿಮಾಗೆ, ಶಿಕಾರಿಗೆ ಎಲ್ಲ ಕಡೆ ತಿರುಗ್ತಾ ಇರ್ತಾರೆ. ಆದ್ರೆ ಒಂದಿನ ಹೀರೋಯಿನ್ ಹೀರೋಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಆದ್ರೆ ಹೀರೋ ಫ್ರೆಂಡ್ ಮಾತ್ರ ಹೀರೋನ ಕಳಿಸ್ದೆ ಟಾರ್ಚರ್ ಕೊಡ್ತಾ ಇರ್ತಾನೆ. ಅದಾದ್ಮೇಲೆ
ಆಗ ಹೀರೋ ಏನ್ ಮಾಡ್ತಾನೆ ಅಂದ್ರೆ,
ಆ ಏನ್ ಮಾಡ್ತಾನೆ?
ಹೀರೋ ಫ್ರೆಂಡ್ ಕೆನ್ನೆಗೆ ತೆಗೆದೊಂದು ಕೊಟ್ಟು ಹೀರೋಯಿನ್ ಹತ್ರಕ್ಕೆ ಹೋಗ್ತಾನೆ.
ಗಾಯ್ಸು ಟಕ ಟಕ. ಆಹಾ.
Hey guys, where are you?
ಲೇ, ಹ್ಮ್ ಅಲ್ಲಿ ನೋಡು.
I am already in college.
ಓಹೋ, ಲೇ ಎರಡ್ ಸಾವಿರ ಇದ್ರೆ ಕೊಡ, ನಿನ್ಗೆ ಒಳ್ಳೆ ಸೀನ್ ತೋರಿಸ್ತೀನಿ.
ಬೇಗ ಬನ್ನಿ, I am waiting.
ಏ ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರ ಹ್ಞೂ ಎರಡ್ ಸಾವಿರ.
Hey, what is this?
ಯಾಕೆ ಸಾಲಲ್ವಾ? ಮಿಕ್ಕಿದ್ದನ್ ಕಾರ್ಡ್ ಉಚ್ತೀನಿ ಬಿಡು.
ಏನೋ ಮಾತಾಡ್ತಿದ್ಯಾ? ಮಾತು ಸರಿಯಾಗಿರ್ಲಿ, ಇಡಿಯಟ್.
ಏಯ್ ಏನೇ ಆ Revanth ನಮ್ಗಿನ್ನ ಜಾಸ್ತಿ ಕೊಡ್ತಾನ ಅಥವಾ ಅವಂದು ಅಷ್ಟೊಂದ್ ಚೆನ್ನಾಗಿದ್ಯಾ? ಲೇ ಮಗ, ಇವತ್ತು ಸಾಕಾದಾಗ ಆಟ ಆಡ್ಸಿದ್ದೀನಿ ಅವಳ. ಅಮ್ಮ
ಸಾರಿ ಹೇಳೋ.
ಬೇಡ, ಗಲಾಟೆ ಆಗುತ್ತೆ.
ಏನೋ ಆಗದು, ಸಾರಿ ಹೇಳೋ.
ಸಾರಿ.
Thank you.
ಏನಾಯ್ತು ಮಗ, ಡಲ್ಲಾಗಿದ್ಯಾ?
ನಿನ್ನೆ ಕ್ರಿಕೆಟ್ ಮ್ಯಾಚ್ ಬೆಟ್ಟಿಂಗ್ ಅಲ್ಲಿ ಎರಡ್ ಸಾವಿರ ಹೋಯ್ತು ಕಣೋ.
ಬಾ.
ಹಾಯ್ ಅಯ್ಯೋನ, ಏನು ಬರೀ ಎರಡು ಸಾವಿರ ಅಷ್ಟೇ ತಾನೇ ಹೋಗಿರೋದು. ಆಚೆ ಎಷ್ಟೋ ಜನ ಜೀವನ ಹೋಗ್ತಾ ಇತ್ತು ಗೊತ್ತಾ? ಆ ಮಾತೆಲ್ಲ ಬಿಟ್ಟಾಕ್ರಲ್ಲ.
ಏನಣ್ಣ ನೀನು, ಅವ್ನು ನನಗೆ ಹೊಡೆದ ಅಂತಂದ್ರೆ ನೀವು ಬೆಟ್ಟಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ.
ಖಂಡಿತ ಹೊಡಿತಾನೆ ಕಣೋ. ಅವ್ನು ಪಟಾಯಿಸ್ತಿರೋ ಹುಡುಗಿನ ಕೆಣ್ಕಿದ್ರೆ ಸುಮ್ಮನಿರ್ತಾನೇನೋ? ಅವನಾಗಿರೋದಕ್ಕೆ ಎರಡು ಬಿಟ್ಟು ಕಳ್ಸಿದ್ದಾನೆ, ಅದೇ ನಾನಾಗಿದ್ರೆ ಊತಾಕ್ಬಿಡ್ತಾ ಇದ್ದೆ.
ಲೇ ಯುವ, ಅವನಿಗೆ ಹೊಡೆದ್ರೆ ಚಿಲ್ಲರ್ ಭಾಸ್ಕರ್ನ ಹೊಡೆದ್ರು ಅನ್ನಲ್ಲ ಕಣೋ, ಇವನ್ ಗ್ಯಾಂಗಿಗೆ ಹೊಡೆದ್ರು ಅಂತಾರೆ. ಅದಕ್ಕಾದ್ರೂ ಏನಾದರೂ ಮಾಡ್ಬೇಕಣೋ.
ಮತ್ತೀಗೇನ್ ಮಾಡೋಣ ಅಂತೀಯ
ಅಣ್ಣ, ಅವಳ ಕಾಲೇಜಿಂದ ಓಡಿಸ್ಬಿಡೋಣ.
ನೀನ್?
ಆ ಈವೆಂಟ್ ಆರ್ಗನೈಸರ್ಗೆ ಒಬ್ಬ ಅಣ್ಣ ಇದ್ದಾನಂತೆ ಕಣೋ, ಅವನು ಗಿಲ್ಲಿದ್ರೆ ಇವನು ಅಳ್ತಾನೆ.
ಭಯ್ಯ, ಭಯ್ಯ,
ಚೂಪ್!
ಭಯ್ಯ, ಕ್ಯಾ ಹುವಾ?
ನೀನ್ ಈವೆಂಟ್ ಮಾಡ್ತೀನಂತ ಹೇಳ್ಬಿಟ್ಟು ಇಲ್ಲಿ ಈ ರೀತಿ ಮಾಡ್ತಿದ್ಯಾ?
ಭಯ್ಯ, ಮೇನೆ ಕ್ಯಾ ಕಿಯಾ?
ಕ್ಯಾಕಿಯಾ? ಮನೆಗ್ ಬಾ, ಹೇಳ್ತೀನಿ ನೀನೇನ್ ಮಾಡ್ದೆ ಅಂತ.
ನನ್ ಮಾತ್ ಕೇಳು
ಚೂಪ್!
ಭಯ್ಯ.
ಬ್ಯಾಟ್.
ಕಮಾನ್ ಕಮಾನ್, ಈ ಮ್ಯಾಚ್ ಹೇಗಾದ್ರೂ ಸರಿ ನಾವು ಗೆಲ್ಬೇಕು. ಚೆನ್ನಾಗಾಡಿ, ಕಮಾನ್.
ಒಂದೇ ಸಿಂಗಲ್ ಅಷ್ಟೇ.
ಏನಾಯ್ತು, ಇಷ್ಟೊಂದೆಲ್ಲಾಗಿದ್ಯಾ?
ನೌಶಿನಿನ ಅವಳ ಅಣ್ಣ ಬಂದು ಕರ್ಕೊಂಡೋದ.
ಅದೇನು ಸಡನ್ ಆಗಿ?
ಗೊತ್ತಿಲ್ಲ, ಯಾರೋ ತುಂಬಾ ಕೆಟ್ಟದಾಗಿ ಹೇಳಿದಾರಂತೆ.
ಇನ್ಯಾರೋ ಆ ಯುವನೇ ಇರ್ತಾನೆ.
ಇವಾಗ ಬೇಡ, ಫೆಸ್ಟ್ ಆದ್ಮೇಲೆ ನೋಡ್ಕೊಳ್ಳೋಣ.
ಛೇ, ಮತ್ತೆ ಈವೆಂಟ್ ಹೋಸ್ಟಿಂಗ್ ಯಾರು ಮಾಡ್ತಾರೋ?
ಫಸ್ಟ್ ಇಯರ್ ಶೋಭಿತಾ ಇದ್ದಾಳಲ್ಲ, ಮೊನ್ನೆ ನೋಡ್ದೆ, ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತಿದ್ಲು.
ಏನಂತೀಯ?
ಫಸ್ಟ್ ಗೆಸ್ಟಿಗೆ ಜ್ಯೋತಿ ಬೆಳಗ ಕೇಳೋದು, ಆಮೇಲೆ ಕ್ಲಾಸಿಕಲ್ ಡ್ಯಾನ್ಸ್, ಆಮೇಲೆ ನನ್ನ ಸ್ಟೇಜಿಗೆ ಕರಿ, ನಾನು ಮಾತಾಡ್ತೀನಿ. ಈ ಆರ್ಡರ್ ಫಾಲೋ ಮಾಡು, ಏನಾದರೂ ಡೌಟ್ ಇದ್ರೆ ನಾನು ಕೇಳು, ಓಕೆನಾ?
ಆ ಚಿಲ್ಲರ್ ಬಸ್ಕರ್ ಎಲ್ಲೋ ಕಾಣಿಸ್ತಾನೆ ಇಲ್ಲ.
Revanth ಹೊಡೆದ್ನಲ್ಲೋ, ಆ ಅವಮಾನದಲ್ಲಿ ರಾತ್ರಿಯಿಂದ ಕುಡಿತಿದ್ದಾನೆ, ಇನ್ನೂ ಮುಗ್ದಿಲ್ಲ ಅನ್ಸುತ್ತೆ.
ಅಬ್ಬೋ, ಅದ ವಿಷಯ.
ಇವನೆಲ್ಲ
ಏಯ್ ಏಯ್ ಏ ಎಲ್ಲ ಹೋಗ್ತಿದ್ಯಾ?
Volleyball okay, basketball okay, throw ball okay, cricket. Cricket ಯಾರು ಗೆದ್ದಿದ್ದು?
Final match between C S C and mechanical. C S C needs four runs from two balls. Match ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ವೆಲ್, let's see ಯಾರು ಗೆಲ್ತಾರೆ ಅನ್ನೋದನ್ನ.
ವಾ.
C S C, C S C, C S C, C S C.